ಹಾಯ್ ಎಲ್ಲ ನಮಸ್ತೆ friends, welcome back to my channel Manju of Chandu vlogs ಅಂತೇಳಿ. ಇಲ್ಲಿ ತುಮಕೂರು, ಬೆಂಗಳೂರು ಟು ತುಮಕೂರು ತಿಪಟೂರು ಸೈಡ್ ಹೋಗುವಾಗ ಇದೊಂದು ದೇವಸ್ಥಾನ ಗಂಟೆ ಕಟ್ತಾರೆ. ನಾವೇನು ಹೋಗಿಲ್ಲ ಇಲ್ಲಿ. ಮತ್ತು ಏನು ಹೇಳ್ತಾರೆ, ಕತ್ತಿ ಆ ಥರದ್ದು ಹಳ್ಳಿ ಕಡೆ ಬೇಕಾಗತ್ತಲ್ಲ, ಬೆಂಗಳೂರಲ್ಲೂ ಬೇಕಾಗತ್ತೆ. ಆ ಥರದ್ದು ಮಾರ್ತಾಯಿದ್ರು. ಅದೊಂದು ಕ್ಲಿಪ್ಪಿಂಗ್ಸ್ ತೊಗೊಳ್ಳೋಣ ಅಂತೇಳಿ ತೊಗೋತಾ ಇದ್ದೆ ಅಷ್ಟೇ. ಬೆಂಗಳೂರಿಂದ ಹೊರಟಿದ್ದೀವಿ ಆಲ್ರೆಡಿ, ಊರ ಕಡೆ ಹೋಗ್ತಾಯಿದ್ವಿ. ಫುಲ್ಲು ನೋಡಿ ಮೋಡ, ಮಳೆ ಬರೋ ಅಷ್ಟೊತ್ತಿಗೆ ಊರು ತಲುಪೋಣ ಅಂತ ಹೋಗ್ತಾಯಿದ್ದೀವಿ ನಾವು. ಇವತ್ತು ಹೋಗ್ತಾ ಇರೋದು ಬಂದು ನನ್ನ ತವರು ಊರು ಅಂತ ಹೇಳ್ಬೋದು, ತವ್ರ ಮನೆ ಅಲ್ಲ, ತವರು ಊರು ಅಂತ ಹೇಳ್ಬೋದು. ಅಲ್ಲಿಗೆ ಹೋಗ್ತಾ ಇರುವಂಥದ್ದು ನನ್ನ ತಂದೆಯ ಊರಿಗೆ. ಸ್ವಲ್ಪ ಹೀಗೆ ದೇವಸ್ಥಾನ ಎಲ್ಲ ಹೋಗ್ಬಿಟ್ಟು ಬರೋಣ. ಮಂಜುಗೂ ಕೂಡ ಸ್ಕೂಲ್ ಸ್ಟಾರ್ಟ್ ಆಯ್ತಲ್ವ, ಹಾಗಾಗಿ ಹೋಗಿರ್ಲಿಲ್ಲ. ಹೋಗ್ಬಿಟ್ಟು ಬಂದರೆ ಮತ್ತೆ ಇನ್ನೊಂದು 6 ಮಂತ್ ಎಲ್ಲೂ ಹೋಗಲ್ಲ ಅಂದ್ಬಿಟ್ಟು ಹೊರಟ್ವಿ. ಬೆಳಗ್ಗೆ ಆ್ಯಕ್ಚುಲಿ ಲೇಟಾಗೇ ಹೊರಟಿದ್ವಿ ನಾವು. ಅಲ್ಲಿ ಸ್ವಲ್ಪ ದೇವ್ರದ್ದು ಏನೋ ಕೆಲಸ ಇತ್ತು ಅಂದ್ಬಿಟ್ಟು ಅಲ್ಲಿ ಹೇಳಿದ್ವಿ ಅವ್ರಿಗೆ. ಅವ್ರು ಹೇಳಿದರು ಒಂದು 5:30 6 ಗಂಟೆ ಹಂಗೆ ಬನ್ನಿ, 5 ಗಂಟೆ ಹಂಗೆ ಅಂತ. ಸರಿ ಅಂದ್ಬಿಟ್ಟು ನಾವು ಹೊರಡುವಾಗಲೇ, ನಾವು ಮನೆ ಬಿಡುವಾಗಲೇ 11 ಗಂಟೆ ಆಗಿತ್ತು. ವಾತಾವರಣ ಕೂಡ ತುಂಬಾ ಚೆನ್ನಾಗಿತ್ತು ಫ್ರೆಂಡ್ಸ್, ಏನು ಬಿಸಿಲೇನು ಇರಲಿಲ್ಲ. ನೋಡ್ತಾ ಇದ್ರಲ್ವ, ಫುಲ್ ಮೋಡ ಇದೆ, ತಣ್ಣಗೆ ಇತ್ತು. ಯಾಕೆ ಅಲ್ಲಲ್ಲಿ ಕ್ಲಿಪ್ಪಿಂಗ್ಸ್ ಜಾಸ್ತಿ ತೊಗೊಳಕ್ಕಾಗಿಲ್ಲ ಅಂದರೆ ಅಮ್ಮು ಕೂಡ ಬಿಡ್ತಾ ಇರಲಿಲ್ಲ, ಅವಳು ಮಲ್ಕೊಂಡಿದ್ದಿದ್ದರಿಂದ ನಾನು ವೀಡಿಯೋನ ಮಾಡ್ತಾ ಇರೋದು. ಅವಳು ಮಲಗಿಸ್ಕೊಂಡು, ಅವಳು ಕಾರಲ್ಲಿಲ್ಲ ಎಲ್ಲಾದರೂ ಹೋಗ್ತಾ ಎಲ್ಲಾದರೂ ಬಿಟ್ಟು ಹೋಗ್ತಾಳೆ ಅನ್ನೋ ಭಯದಲ್ಲಿ ಅವಳು ನನ್ನ ಬಿಟ್ಟು ಎಲ್ಲೂ ಹೋಗೋದೇ ಇಲ್ಲ. ಹಾಗಾಗಿ ನೋಡಿ ಅಮ್ಮ ಮತ್ತು ಮಂಜು ಕಾರ್ ಹತ್ತಿದ ತಕ್ಷಣವೇ ಮಲ್ಕೊಂಡ್ಬಿಡ್ತಾನೆ. ಅವನಿಗೆ ಕಾರಲ್ಲಿ ಬಸ್ಸಲ್ಲಿ, ಬಸ್ಸೇನೋ ಗೊತ್ತಿಲ್ಲ, ಕಾರಲ್ಲಿ ಹೋಗ್ತಾ ಅವನಿಗೆ ಸ್ವಲ್ಪ ವಾಮಿಟ್ ಸೆನ್ಸೇಷನ್ ಜಾಸ್ತಿನೇ ಇದೆ ನನ್ನ ಥರ. ಹಾಗಾಗಿ ಅಂದರೆ ನನಗೆ ಯಾವ ಥರ ಅಂದರೆ ಸಪ್ರೇಟ್ ಖಾಲಿ ಹೊಟ್ಟೆಲಿದ್ದಾಗ ಏನು ಪರವಾಗಿಲ್ಲ, ಇಲ್ಲ ಸ್ವಲ್ಪ ಕಮ್ಮಿ ತಿಂದಾಗ ಹಂಗಾಗತ್ತೆ, ಇಲ್ಲಾಂದರೆ ಒಂಥರ ಫ್ಲೇವರೈಸ್ ಫುಡ್ ಅಂತ ಇರುತ್ತಲ್ವ, ಚಾಕ್ಲೇಟ್ಸ್, ಆರೆಂಜ್ ಫ್ಲೇವರು, ಮ್ಯಾಂಗೋ ಈ ಥರದ್ದು, ಪಿಕಲ್ ಈ ಥರದ್ರಲ್ಲೆಲ್ಲ ತಿಂದರೆ ಆ ಥರ ಆಗತ್ತೆ. ಹಾಗಾಗಿ ನಾನು ಜರ್ನಿ ಮಾಡುವಾಗ ಆ ಥರ ತೊಗೊಳ್ಳಲ್ಲ, ತಿನ್ನಲ್ಲ. ನಿಮಗೆಲ್ಲ ಯಾವ ರೀತಿ ಅಂತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಈ ಥರ ನಾವು ಸ್ಕೂಲ್ ಡೇಸಲ್ಲಿ ನಾವು ಟ್ರೈನಲ್ಲೆಲ್ಲ ಹೋಗ್ತಾ ನನ್ನ ಫ್ರೆಂಡ್ಸ್ ರಜಕ್ಕೆಲ್ಲ ಹೋಗ್ತಿದ್ವಲ್ಲ ನೋಡಿ, ಹಿಂಗೆ ಹೋಗ್ತಾ ನೋಡಿ ಅಲ್ಲಿ ಏನೋ ಒಂಥರ ಕಾಣಿಸ್ತಿದೆಯಲ್ಲ, ಆ ಮೋಡ ನೋಡಿ ಮೇಲೆ ಅಲ್ಲಿ ನೋಡಿ ದಾರಿ ಥರ ಕಾಣಿಸ್ತಾ ಇದೆ ಒಂಥರ. ಅಂದರೆ ಇಮ್ಯಾಜಿನೇಷನ್, ನಮ್ಮ ಇಮ್ಯಾಜಿನೇಷನಿಗೆ ಬಿಟ್ಟಿದ್ದು, ಅಥವಾ ಅಲ್ಲಿ ಕಾಣಿಸೋದನ್ನ ನಾವು ಯಾವ ರೀತಿ ಇಮೇಜ್ ಮಾಡ್ತೀವಿ ಅನ್ನೋದನ್ನೇ ನಮಗೆ ಬಿಟ್ಟಿದ್ದು. ಕೆಲವೊಮ್ಮೆ ನನ್ನ ಫ್ರೆಂಡ್ಸ್ ಎಲ್ಲ ಹೋಗ್ತುವಾಗ ಹೇಳ್ತಾಯಿದ್ರು, ಈ ಥರನೇ ಮೋಡ ನೋಡ್ಕೊತ ಟ್ರೈನೆಲ್ಲ ಪಾಸ್ ಆಗತ್ತಲ್ವ, ಹಾಗಾಗಿ ಈ ಥರ ನೋಡ್ಕೊತ ಮೋಡ ಹೋದರೆ ಅಲ್ಲಿ ಕೆಲವೊಂದು ಇದೇ ಥರ ಕಾಣಿಸ್ತಾ ಇರುತ್ತೆ. ಅದು ಚಲಿಸ್ತಾ ಇರ್ತಾವಲ್ಲ ಮೋಡ, ಹಾಗಾಗಿ ಅಲ್ಲಿ ಏನೇನೋ ಆಕೃತಿ ಕಾಣಿಸುತ್ತೆ. ಅಂದರೆ ದೇವ್ರುಗಳು ಕಾಣಿಸ್ತೀರ, ದೇವ್ರುಗಳು ಮತ್ತು ಜಿಂಕೆ, ಆನೆ ಈ ಥರದ್ದೆಲ್ಲ ಕಾಣಿಸುತ್ತೆ. ನೀವು ಇಲ್ಲಿವರೆಗೂ ಆ ಥರ ಎಕ್ಸ್ಪೀರಿಯೆನ್ಸ್ ಮಾಡಿಲ್ಲ ಅಂದರೆ ನೆಕ್ಸ್ಟ್ ಜರ್ನಿಯಲ್ಲಿ ನೀವು ಎಕ್ಸ್ಪೀರಿಯೆನ್ಸ್ ಮಾಡಿ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಸರಿ, ಮಳೆ ಬರ್ತಾ ಇದೆ, ಮಳೇಲಿ ಸಿಗಾಕೊಂಡ್ವಿ. ಸರಿ, ತಿಪ್ಟೂರಲ್ಲಿ ಬಂದುಬಿಟ್ಟು ದೇವಸ್ಥಾನಕ್ಕೆ ಓಪನಿಂಗ್ ಇತ್ತು ಫ್ರೆಂಡ್ಸ್. ಆ ಟೈಮಲ್ಲಿ ದುಡ್ಡು ಕೊಡ್ತೀವಿ ಅಂತ ಹೇಳಿದ್ವಿ, ಇಲ್ಲ ಗಂಟೆ ಕೊಡ್ತೀವಿ ಅಂತ ಹೇಳಿದ್ವಿ. ಅವ್ರು ದುಡ್ಡು ಕೊಡೋಕ್ಕೆ ಹೇಳಿದರು, ನಾವು ದುಡ್ಡು ಕೊಡಲ್ಲ ಅಂತ ಹೇಳಿದ್ದಕ್ಕೆ ಕೊಟ್ಟಿರಲಿಲ್ಲ. ಸರಿ, ಅಮ್ಮ ಬಂದುಬಿಟ್ಟು ಏನಾದರೂ ನಾವು ಹೇಳಿದ್ವಿ, ದುಡ್ಡು ಕೊಟ್ಟರೆ ಇವಾಗೆಲ್ಲ ಆಗಿದೆ, ದುಡ್ಡು ಕೊಟ್ಟರೆ ಬೇಡ ಏನಾದರೂ ಕೊಡೋಣ ಅಂದಿದ್ದಕ್ಕೆ ಅವ್ರು ಹೇಳಿದ್ರು ಗಂಟೆನೇ ತೊಗೊಂಡು ಬನ್ನಿ, ಸಾರಿ ಗಂಟೆ ಹಾಕೋಣ ಅಂತ ನಾವು ಹೇಳಿದ್ವಿ. ಸರಿ, ಅವ್ರಿಗೆ ದೇವಸ್ಥಾನದಲ್ಲಿ ಹಿತ್ತಾಳೆ ಐಟಮ್ ಆದರೂ ಸರಿ, ಇಲ್ಲ ದೇವಸ್ಥಾನಕ್ಕೆ ಈ ಥರದ ಐಟಮ್ ಇಲ್ಲ ಅನ್ನೋದನ್ನು ಬೇಕಂತ ಹೇಳಿದ್ರೆ ನಾವು ತರಿಸಿ ಕೊಡ್ತೀವಿ, ತಂದು ಕೊಡ್ತೀವಿ ಅಂತ ಹೇಳಿದ್ವಿ. ಅವ್ರು ಹೇಳಿದರು ಗಡಿಯಾರ ಬೇಕು ಅಂತೇಳಿ ಹೇಳಿದರು. ಸರಿ, ಒಂದು ಗಡಿಯಾರನ 1000 ರುಪೀಸ 1500 ನನಗೆ ಮರ್ತೋಗಿದೆ ಫ್ರೆಂಡ್ಸ್. ಇಬ್ಬರು ಹೋಗಿ ವೈಟಲ್ಲಿ ಚೆನ್ನಾಗಿದೆ, ರೌಂಡ್ ಶೇಪಲ್ಲೇ ತೊಗೊಂಡ್ವಿ. ನಾನು ಅದು ಏನು ಹೇಳ್ತಾರೆ, ನಾನು ತೋರಿಸೋದೇ ಮರ್ತೋಗ್ಬಿಟ್ಟೆ ಫ್ರೆಂಡ್ಸ್. ಅಲ್ಲಿ ಮಳೆ ಕೂಡ ಬರ್ತಾ ಇರೋದ್ರಿಂದ ನಾನು ಡಿಕ್ಕಿಲಿ ಇಟ್ಟಿದ್ದೀನಿ, ಮಕ್ಕಳು ತುಳಿದ್ರೆ ಡಮ್ ಅಂದ್ಬಿಡುತ್ತೆ ಅಂದ್ಬಿಟ್ಟು. ಇನ್ನೇನು ಊರ ಹತ್ರ ಬಂದ್ವಿ. ಅಲ್ಲಿ ಒಂದು ಕಡೆ ಊಟ ಏನೂ ತಿಂದಿರಲಿಲ್ಲ ಅಂದ್ಬಿಟ್ಟು ಹಶ್ವಾಗಿತ್ತು ಅಂದ್ಬಿಟ್ಟು ತಿಪ್ಟೂರಿಂದ ಒಳಗಡೆ ಬರ್ತಾ ಅಲ್ಲಿ ಹೂವು ಹಣ್ಣು ಎಲ್ಲ ತೊಗೊಳಕ್ಕೆ ನಿಲ್ಲಿಸಿದ್ವಿ. ಅಲ್ಲೇ ಇದನ್ನು ಚರ್ಮುರಿನಿ ಖಾರ, ಚರ್ಮುರಿ ಮತ್ತು ಖಾರ ಆಗಿತ್ತು. ಆಮೇಲೆ ಮಸಾಲೆ ಪುರಿ ತಿಂದ್ಬಿಟ್ಟು ಹೊರಟ್ವಿ. ಇದೇ ಫ್ರೆಂಡ್ಸ್ ನನ್ನ ತಂದೆ ಊರು. ದೇವಸ್ಥಾನಕ್ಕೆ ಬಂದಿದ್ದೀವಿ. ಮನೆಗೆ ಯಾರ ಮನೆಗೂ ಹೋಗಲ್ಲ, ಯಾಕಂತಂದರೆ ಅವರಿಗೆ ನಮ್ಮ ಮೇಲೆ ಅಷ್ಟು ಭಾವನೆ ಏನಿಲ್ಲ. ಹಾಗಾಗಿ ಇವರು ಹೋಗ್ತಾ ಇದ್ದಾರಲ್ಲ, ಅವರು ದೇವಸ್ಥಾನದ ಪೂಜಾರಿ. ಬೇರೆಯವರು ಭಾವಿಸ್ತಾರೆ ಫ್ರೆಂಡ್ಸ್, ನಮ್ಮವ್ರು ಯಾವತ್ತೂ ನಮಗೆ ಭಾವಿಸಲ್ಲ. ಅದೊಂದು ಮಾತ್ರ ಎಲ್ಲ ಫ್ಯಾಮಿಲಿಯಲ್ಲೂ ಅದಾಗತ್ತೆ. ಎಲ್ಲೋ ಕೆಲವೊಂದು ಫ್ಯಾಮಿಲಿಯಲ್ಲಿ ಅದು ನಡೆಯೋದಿಲ್ಲ ಅಷ್ಟೇ. ಎಲ್ಲ ಫ್ಯಾಮಿಲಿ ಒಬ್ರು ಇದ್ದೀವಿ ಅಂದರೆ ತುಂಬ ಚೆನ್ನಾಗಿ ಭಾವಿಸೋರು ಇರ್ತಾರೆ. ಕೆಲವು ಫ್ಯಾಮಿಲಿಲಿ ಆಲ್ಮೋಸ್ಟ್ ನಾನು ತಿಳಿದಿರೋ ಮಟ್ಟಿಗೆ ಇದೇ ರೀತಿ ಇದೆ. ಇದು ಬಂದು ದೇವಸ್ಥಾನ ಮೊದಲು ಚಿಕ್ಕದಾಗಿತ್ತು ಫ್ರೆಂಡ್ಸ್. ನಮ್ಮದು ಅಂದರೆ ನನ್ನ ತಂದೆ ಇರೋ ಟೈಮಲ್ಲೆಲ್ಲ ಇಲ್ಲಿ ನನ್ನ ತಂದೆ ಸತ್ತಾಗ ಇಲ್ಲಿ ಮನೆಯೇ ಇತ್ತು. ಅದೆಲ್ಲ ದೇವಸ್ಥಾನಕ್ಕೆ ಕೊಟ್ಟ ಮೇಲೆ ಅವ್ರು ಆಚೆ ಕಡೆ ಸೈಟ್ ಕೊಟ್ಟು ಅವ್ರ ಮನೆ ಕಟ್ಕೊಂಡು ಹೋಗಿದ್ದಾರೆ. ದೇವಸ್ಥಾನದಲ್ಲಿ ತೇರು ಎಳಿತಾರಲ್ವ, ಅಲ್ಲಿ ಹೋಗಿ ಅಮ್ಮು ಮಂಜು ಆಟ ಆಡ್ತಾಯಿದ್ದಾರೆ. ಪೂಜಾರು ಬಂದು ಪೂಜೆಗೆ ರೆಡಿ ಮಾಡ್ಕೋತಾಯಿದ್ರು ಸಂಜೆ ಪೂಜೆಗೆ. ಹಾಗಾಗಿ ಇದೇ ಫ್ರೆಂಡ್ ದೇವ್ರ ಹೆಸ್ರು ಬಂದು ಕೊಟ್ರಪ್ಪ ಅಂತ. ಕೊಟ್ಟೂರು ಅಂತ ಕೂಡ ಇದೆ, ಕೊಟ್ರಪ್ಪ ಅಂತ ಇಲ್ಲಿ ನಮ್ಮೂರಲ್ಲಿದೆ, ಕೊಟ್ಟೂರಲ್ಲಿ ಸಪ್ರೇಟ್ ಇದೆ.
ಈ ವ್ಲಾಗ್ ಹೇಗೆ ಅನ್ನಿಸ್ತು ಅಂತ ಹೇಳಿ ಫ್ರೆಂಡ್ಸ್. ಇಲ್ಲಿಂದ ಮತ್ತೆ ನನ್ನ ತಾಯಿಯ ಊರಿಗೆ ಹೊರಡಬೇಕು. ನನ್ನ ತಾಯಿಗೆ ಸ್ವಲ್ಪ ಫೀಲಿಂಗ್ ಜಾಸ್ತಿ. ಅಲ್ಲಿಂದ ನನ್ನ ತಾಯಿ ಊರಿಗೆ ಬಂದು ಇಲ್ಲಿ ದೇವ್ರ ಕೆಲಸ ಇತ್ತು ಫ್ರೆಂಡ್ಸ್, ಅದು ಮುಗಿಸ್ಕೊಂಡ್ವಿ. ನಮ್ಮ ಅಜ್ಜಿ ಮನೆಗೆ ಹೋದರೆ ಡೋರು ನೈಟ್ ಆಗಿಬಿಟ್ಟಿತ್ತು, ಓಪನ್ನೇ ಮಾಡಲಿಲ್ಲ. ಸರಿ, ಪಕ್ಕದಲ್ಲಿ ಇರೋ ಊರಲ್ಲಿರೋರೆಲ್ಲ ರಿಲೇಷನ್ಸ್ ಅಲ್ವಾ, ಹಾಗಾಗಿ ಅಲ್ಲಿ ಹೋಗಿ ಇದು ಮಾಡಿದ್ರೆ ನನ್ನ ಹಸ್ಬೆಂಡ್ ಅಲ್ಲೇ ಇದ್ದಾರೆ. ನಾವು ಎಷ್ಟು ಮುಂದೆ ಬಂದರು ಬೆಳಗ್ಗೆ ಎದ್ಮೇಲೆ ನಾನೆಲ್ಲ ಬಂದು ಹುಡುಕ್ದೆ ಅಂತ ಹೇಳ್ತಾರೆ.
ಹಾಗೆ ಈ ವಿಡಿಯೋ ನಿಮಗೆ ಏನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.
ನೀವು ಏನು ಹೇಳೋಕ್ಕಾಗಲ್ಲ.
Please ಸಪೋರ್ಟ್ ಮೀ.